ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಎಂಟನೇ ತರಗತಿಯ ಅಧ್ಯಾಯ ನಾಲ್ಕು ದಹನ ಮತ್ತು ಜ್ವಾಲೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಚಟುವಟಿಕೆ ನಾಲ್ಕು ಪಾಯಿಂಟ್ ಎರಡು ಅಂದ್ರೆ ಉರಿಯುವಿಕೆಗೆ ಗಾಳಿಯ ಅವಶ್ಯಕತೆ ಇದೆ ಎಂದು ತೋರಿಸುವ ಒಂದು ಪ್ರಯೋಗವನ್ನ ಮಾಡೋಣ. ಅದು ಈ ಒಂದು ಚಟುವಟಿಕೆ ಮಾಡಲು ಬೇಕಾದಂತಹ ವಸ್ತುಗಳೇನಪ್ಪ ಅಂದ್ರೆ ಒಂದು ಬೆಂಕಿಪಟ್ಟಣ ಬೇಕು, ನಾಲ್ಕು ಮೇಣದ ಬತ್ತಿಗಳು ಬೇಕಾಗುತ್ತೆ ಮತ್ತು ಒಂದು ನಾಲ್ಕು ಕಟ್ಟಿಗೆಯ ತುಣುಕುಗಳು ಬೇಕಾಗುತ್ತೆ ನಾಲ್ಕು, ಜೊತೆಗೆ ಒಂದು ಗ್ಲಾಸ್ ಜಾರ್. ಇದರಲ್ಲಿ ಎರಡೂ ಕಡೆಗೆ ತೆರೆದಿರ್ತಕ್ಕಂಥ ಒಂದು ಗ್ಲಾಸ್ ಜಾರ್ ಇದೆ. ಇದು ಎರಡು ಕಡೆ ತೆರೆದಿರುವ ಒಂದು ಗ್ಲಾಸ್ ಜಾರು, ಮತ್ತೆ ಇನ್ನು ಎರಡು ಇಲ್ಲಿ ಒಂದ್ ಕಡೆ ಮಾತ್ರ ತೆರೆದಿದೆ. ಸೊ ಒಂದು ಕಡೆ ತೆರೆದಿರುವ ಎರಡು ಗ್ಲಾಸ್ ಜಾರ್ ತಗೊಂಡಿದ್ದೀನಿ, ಮತ್ತೆ ಎರಡು ಕಡೆ ತೆರೆದಿರುವ ಒಂದು ಗ್ಲಾಸ್ ಜಾರನ್ನ ತೆಗೆದುಕೊಂಡಿದ್ದೇನೆ. ಮೊದಲಿಗೆ ನಾನೀಗ ಈಗ ಬೆಂಕಿ ಕಡ್ಡಿಯ ಸಹಾಯದಿಂದ ಈ ಒಂದು ಮೇಣಬತ್ತಿಯನ್ನು ಉರಿಸ್ತೀನಿ. ಈಗ ಈ ಮೇಣಬತ್ತಿಯನ್ನು ನಾನು ಬೆಂಕಿ ಕಡ್ಡಿ ಸಹಾಯದಿಂದ ಉರಿಸ್ತಾ ಇದ್ದೀನಿ. ಈಗ ಇದು ಬಹಳ ಪ್ರಕಾಶಮಾನವಾಗಿ ಉರಿತಾ ಇದೆ, ಹೌದಲ್ವಾ? ಉರಿತಾ ಇದೆ ಇದು, ಹೌದಾ? ಯಾಕಂದ್ರೆ ಇದು ಉರಿಯ ಕಾರಣ ಏನಪ್ಪಾ ಅಂತಂದಾಗ ಇದಕ್ಕೆ ಯಥೇಚ್ಛವಾದಂತ ಗಾಳಿ ಸಿಗ್ತಾ ಇದೆ. ಯಥೇಚ್ಛವಾದ ಗಾಳಿ ಸಿಗ್ತಾ ಇರೋದ್ರಿಂದ ಅದು ಪ್ರಕಾಶಮಾನಾಗಿ ಉರಿತಾ ಇದೆ. ಈಗ ಮತ್ತೊಂದು ಮೇಣಬತ್ತಿ ಇದೆ. ಆ ಮತ್ತೊಂದು ಮೇಣಬತ್ತಿಗೆ ನಾನೀಗ ಹಚ್ತೀನಿ, ಮೇಣಬತ್ತಿಯನ್ನ ಉರಿಸ್ತೀನಿ. ಈಗಲೂ ಕೂಡ ಈ ಮೇಣಬತ್ತಿ ಉರಿತಾ ಇದೆ, ಉರಿತಾ ಇದೆ. ಈಗ ನಾನು ಈ ಒಂದು ಎರಡು ಕಡೆ ತೆರೆದಿರುವ ಒಂದು ಗ್ಲಾಸ್ ಜಾರನ್ನು ಈಗ ಬೋರ್ಲ್ ಹಾಕ್ತೀನಿ. ಬೋರ್ ಹಾಕಿದಾಗ ಕೂಡ ಇದು ಕೂಡ ಸ್ವಚ್ಛಂದವಾಗಿ ಪ್ರಕಾಶಮಾನಾಗಿ ಉರಿತಾ ಇದೆ. ಯಾಕಂದ್ರೆ ಇದಕ್ಕೆ ಗಾಳಿ ಸಿಗ್ತಾ ಇದೆ, ಇದಕ್ಕೂ ಕೂಡ ಗಾಳಿ ಸಿಗ್ತಾ ಇದೆ, ಇಲ್ಲಿ ಕೂಡ ಗಾಳಿ ಸಿಗ್ತಾ ಇದೆ. ಅದು ಕೆಳಗಡೆಯಿಂದ ಕೂಡ ಗಾಳಿ ಹೋಗ್ತಾ ಇದೆ, ಮೇಲ್ಗಡೆಯಿಂದ ಕೂಡ ಗಾಳಿ ಹೋಗ್ತಾ ಇದೆ. ಇದರಿಂದ ಇದು ಕೂಡ ಬಹಳ ಪ್ರಕಾಶಮಾನವಾಗಿ ಉರಿತಾ ಇದೆ. ಅಂದ್ರೆ ಇದಕ್ಕೂ ಕೂಡ ಗಾಳಿ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಮೇಣಬತ್ತಿಯನ್ನ ಉರಿಸೋಣ. ಆ ಮೇಣಬತ್ತಿ ಉರಿಸಿ ಈಗ ಈ ಒಂದು ಮೇಣಬತ್ತಿಯನ್ನ ನಾನೀಗ ಒಂದ್ ಕಡೆ ಮಾತ್ರ ತೆರೆದಿದೆ, ಇನ್ನೊಂದು ಕಡೆ ಮುಚ್ಚಿದೆ. ಈ ಒಂದು ಗ್ಲಾಸ್ ಜಾರನ್ನ ಬೋರಲ್ ಹಾಕ್ತಾ ಇದ್ದೀನಿ. ಈಗ ಸರಿ ಗಮನಿಸಿ, ನಿಧಾನವಾಗಿ ಉರಿತಾ ಇದೆ, ಈಗಲೂ ಉರಿತಾ ಇದೆ. ನಿಧಾನವಾಗಿ ಏನಾಗ್ತದೆ, ಉರಿಯುವಿಕೆ ಕಡಿಮೆ ಆಗ್ತಿದೆ, ಕಡಿಮೆ ಆಗಿ ನಂದಿ ಹೋಯಿತು. ಯಾಕೆ ನಂದಿ ಹೋಯ್ತು ಇದು? ಯಾಕಂದ್ರೆ ಕೆಳಗಡೆಯಿಂದ ಸ್ವಲ್ಪ ಗಾಳಿ ಹೋಗ್ತಾ ಇತ್ತು, ಇದ್ರೊಳಗೆ ಸ್ವಲ್ಪ ಗಾಳಿ ಇತ್ತು. ಆ ಗಾಳಿ ಇರೋವರೆಗೂ ಮಾತ್ರ ಉರಿತು. ಆಮೇಲೆ ಏನಾಯ್ತು, ಸಂಪೂರ್ಣವಾಗಿ ನಂದಿ ಹೋಯಿತು. ಆದ್ರೆ ಇಲ್ಲಿ ಗಾಳಿ ಇಲ್ಲ, ಅದಕ್ಕೆ ನಂದಿ ಹೋಯಿತು ಅಂತ ಗೊತ್ತಾಯ್ತು. ನೆಕ್ಸ್ಟ್ ಮತ್ತೊಂದು ಮೇಣಬತ್ತಿ ಉರಿಸೋಣ. ಈ ಒಂದು ಮೇಣಬತ್ತಿ ಉರಿಸ್ಬಿಟ್ಟು ಸೊ ಇದಕ್ಕೂ ಕೂಡ ಮತ್ತೊಂದು ಗ್ಲಾಸ್ ಜಾರ್ ಇದೆ. ಇದು ಕೂಡ ಸಂಪೂರ್ಣವಾಗಿ ಒಂದ್ ಕಡೆ ಓಪನ್ ಇದೆ, ಇನ್ನೊಂದ್ ಕಡೆಗೆ ಮುಚ್ಚಿದೆ. ಈಗ ಇದನ್ನ ನಾನೀಗ ಸಂಪೂರ್ಣವಾಗಿ ಬೋರ್ಲ್ ಹಾಕ್ತೀನಿ.
ಇಲ್ಲಿ ಎಲ್ಲೂ ಕೂಡ ಗಾಳಿ ಹೋಗ್ತಾ ಇಲ್ಲ, ಕೆಳಗಡೆ ಕೂಡ ಗಾಳಿ ಹೋಗ್ತಿಲ್ಲ, ಮೇಲ್ಗಡೆ ಗಾಳಿ ಹೋಗ್ತಿಲ್ಲ. ಇದು ಬೇಗನೆ ಬಹು ಬೇಗನೆ ಏನಾಗುತ್ತೆ? ನಂದಿ ಹೋಗುತ್ತೆ. ನಿಧಾನವಾಗಿ ಮಿಣುಕುತ್ತಾ ಮಿಣುಕುತ್ತಾ ನಂದಿ ಹೋಗುತ್ತೆ. ಸ್ವಲ್ಪ ಉರಿತು, ಸ್ವಲ್ಪ ಉರಿದ ಕಾರಣ ಏನಪ್ಪ ಅಂದಾಗ ಅದರೊಳಗೆ ಸ್ವಲ್ಪ ಗಾಳಿ ಇರುತ್ತೆ, ಅದು ಇರೋವರೆಗೆ ಮಾತ್ರ ಅದು ಬಳಸ್ಕೊಂಡು ಉರಿಯುತ್ತೆ, ಆನಂತರ ಸಂಪೂರ್ಣವಾಗಿ ನಂದಿ ಹೋಗುತ್ತೆ. ಹಾಗಾದ್ರೆ ಈ ಒಂದು ಚಟುವಟಿಕೆ ನಾವೇನ್ ತಿಳ್ಕೊಳ್ಬೋದು ಅಂದ್ರೆ, ಒಂದು ದಹನ ಕ್ರಿಯೆಗೆ ಒಂದು ವಸ್ತು ದಹಿಸ್ಬೇಕಂದ್ರೆ, ಉರಿಬೇಕಂದ್ರೆ ಯಾವುದರ ಅವಶ್ಯಕತೆ ಇದೆ? ಗಾಳಿಯ ಅವಶ್ಯಕತೆ ಇದೆ ಅಂದ್ಬಿಟ್ಟು ಈ ಒಂದು ಚಟುವಟಿಕೆ ನಾವು ತಿಳ್ಕೊಳ್ಬಹುದಾಗಿದೆ. ಓಕೆನಾ? ಧನ್ಯವಾದಗಳು.